BASAVANNAನವರ ಕಾಯಕ ಯಾವುದು ಅಂತ ಹೇಳಿದ್ರೆ ಅತಿ ಅದ್ಭುತವಾದಂತಹ ಚಲನಾಶೀಲನವಾಗಿರ್ತಕ್ಕಂತಹ ಕ್ರೋಢೀಕರಣದ ವ್ಯವಸ್ಥೆಯಲ್ಲಿ ಇರತಕ್ಕಂತಹ ಕಾಯಕವಲ್ಲ ಅದು. ಕ್ರೋಢೀಕರಣದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಕಾಯಕವಲ್ಲ ಅದು. ಎಲ್ಲಿ ಕ್ರೋಢೀಕರಣವಾಗ್ತದ ಅಲ್ಲಿ ಜಗಳ ಶುರು ಆಗ್ತದೆ. ಎಲ್ಲಿ ಕ್ರೋಢೀಕರಣ ಇರೋದಿಲ್ಲ ಅಲ್ಲಿ ದುಡಿಮೆಯ ವ್ಯವಸ್ಥೆ ಹೆಚ್ಚುತ್ತದೆ. ಇದು BASAVANNA ಬಹಳ ಚೆನ್ನಾಗಿ ಕಂಡಂತಹ ಕಾಯಕ ಧರ್ಮ. ಹಾಗಾಗಿ ಇಲ್ಲಿ BASAVANNAನವರು ಮೊದಲು ಧರ್ಮದ ವ್ಯಾಪ್ತಿ ಒಳಗಡೆ ಕಾಯ ಕೈಲಾಸವಾಗಬೇಕು ಅಂದ್ರು. ಕಾಯಕ ನಂತರ ಕಾಯಕ ನಂತರ ಬಸವ ಧರ್ಮದೊಳಗಡೆ ಮೊದಲು ಕಾಯ ಶರೀರ ಶುದ್ಧವಾಗಬೇಕು. ವೇದಾಂತದಲ್ಲಿ ಶರೀರದ ಕಡೆಗೆ ಗಮನವಿಲ್ಲ, ಬರೀ ಆತ್ಮ ಶುದ್ಧವಿದ್ದರೆ ಸಾಕು. ಶರಣ ಸಿದ್ಧಾಂತ ಹಾಗಲ್ಲ. ಶರಣ ಸಿದ್ಧಾಂತದಲ್ಲಿ ಕಾಯ ಶುದ್ಧ, ಕಾಯವೇ ಕೈಲಾಸ ಅಂತಾರೆ BASAVANNA. ಕಾಯವೇ ಕೈಲಾಸ. ಈ ಕಾಯ ಶುದ್ಧ ಇರಬೇಕು, ಕಾಯ ಮೊದಲನೇದು ಧರ್ಮ. ಅದಕ್ಕೆ BASAVANNA ಹೇಳಿದ್ರು ಸತ್ಯಶುದ್ಧವಾದ ಕಾಯಕ. ಮೋಳಿಗೆ ಮಾರಯ್ಯ ಆ ಕಾಶ್ಮೀರದಿಂದ ಬಂದಂತಹ ಮೋಳಿಗೆ ಮಾರಯ್ಯನಿಗೆ BASAVANNA ಏನು ಕಾಯಕ ಕೊಟ್ಟಿದ್ರಿ? ಹಾ, ಯಾಕೆ ಕೊಟ್ಟಿದ್ರು ಕೇಳಿದ್ರು ಬಂದು, ಏನೋ ಒಂದು ಕಾಯಕ ಬೇಕು, ನೀನು ಕಟ್ಟಿಗೆ ಹೊಡಿ ಅಂದ್ರು. ಯಾಕ? ರಾಜ ಯಾರೋ ದುಡ್ದಿದ್ದು ಯಾರೋ ತಿಂದಿದ್ದು ಆರಾಮಾಗಿ ತಿಂದು ಮಲಗಿದ್ದ, ಮೈ ಬಿದ್ದಿರ್ಲಿಲ್ಲ ಸರಳ. ಕಾರಣ ಮಹಾರಾಜನಿಗೆ ದುಡಿಮೆ ಅನ್ನೋದೇ ಗೊತ್ತಿರ್ಲಿಲ್ಲ, ಮೈ ಬಗ್ಗಿಸಿರ್ಲಿಲ್ಲ ಅವ. BASAVANNAನ ಮೇಲೆ ಪ್ರೇಮದಿಂದ ಬಂದಿದ್ರು, ಶೈವ ಪರಂಪರೆಯ ಭಕ್ತನೇ ಆಗಿದ್ರು. BASAVANNA ಹೇಳಿದ್ರು, ಕಾಯಕ ಅನ್ನೋದು ಏನು ಗೊತ್ತಿದ್ರೆ ಬೇಕಾದ್ರೆ ಈ ಕೊಡ್ಲಿ ಕೊಟ್ರೆ ಕಟ್ಟಿಗೆ ಕಡಿದ್ರೆ ಬೇವ್ರು ಇಳಿದ್ರೆ ಗೊತ್ತಾಗ್ತದಂತ ಗೊತ್ತಿತ್ತು BASAVANNA. ಬಹಳ ಟೆಕ್ನಿಕಲ್ ಕಾಯಕ ಅದು. ಹಾಗಾಗಿ ಮೋಳಿಗೆ ಮಾರಯ್ಯ ಮತ್ತು ಲಿಂಗಮ್ಮ ಇಬ್ಬರು ಕಟ್ಟಿಗೆ ತರಕ್ ಹೋಗ್ತಿದ್ರು. ಕಾರಣ ಎಲ್ಲಿ ಶ್ರಮ ಆಗ್ತದ ಅಲ್ಲಿ ದೇಹ ಬಹಳ ಬಾಗ್ತದ. ಸುಮ್ಮನೆ ತಿಂದುಬಿಟ್ರೆ ಆಗೋದಿಲ್ಲ. ಶರೀರ ಬಹಳ ಗಟ್ಟಿ ಇದ್ದು ಮನಸ್ಸು ಮತ್ತು ಆತ್ಮ ಸಂಸ್ಕಾರವನ್ನು ಹೊಂದಲಿಲ್ಲ ಅಂದ್ರೆ ಶರೀರ ರೋಗಕ್ಕೆ ತುತ್ತಾಗುತ್ತದೆ. ಶರೀರ ಬಹಳ ಚೆನ್ನಾಗಿ ಇದ್ದು ಬಹಳ ತಿನ್ನೋದು, ಬಹಳ ಗಟ್ಟಿ ಇಡೋದು, ಮನಸ್ಸು ಮತ್ತು ಆತ್ಮವನ್ನು ಸಂಸ್ಕಾರ ಕೊಡ್ಲಿಲ್ಲ ಅಂದ್ರೆ ಶರೀರ ದೇಹಕ್ಕೆ ರೋಗಕ್ಕೆ ತುತ್ತಾಗುತ್ತದೆ. ಒಂದು ಪಕ್ಷ ಮನಸ್ಸನ್ನು ಬಹಳ ಚೆನ್ನಾಗಿ ಸಂಸ್ಕಾರದಲ್ಲಿ ಇಟ್ಟು ಶರೀರ ಮತ್ತು ಆತ್ಮವನ್ನು ನೀನು ಗಮನ ಕೊಡದೇ ಇದ್ರೂ ರೋಗಕ್ಕೆ ತುತ್ತಾಗ್ತದೆ. ಆಕಸ್ಮಿಕ ಆತ್ಮಕ್ಕೆ ಸಂಸ್ಕಾರವನ್ನು ಕೊಟ್ಟು ಮನಸ್ಸು ಮತ್ತು ಶರೀರದ ಕಡೆಗೆ ಗಮನ ಕೊಡ್ಲಿಲ್ಲ ಅಂದ್ರೆ ಮನಸ್ಸು ವಿಕಾರವಾಗ್ತದೆ, ಶರೀರ ದಂಡನೆಗೆ ಒಳಗಾಗ್ತದೆ.
ಹಾಗಾಗಿ ಶರಣರು ವಿಚಾರ ಮಾಡಿದ್ರು, ಧರ್ಮವನ್ನ ಯಾವ ತಳಹದಿಯ ಮೇಲೆ ಹಿಡಿದ್ರು ಅಂದ್ರೆ ಮೊದಲು ಕಾಯ. ಈ ಕಾಯವೇ ಕೈಲಾಸ, ಇದು ಸತ್ಯ ಕೂಡಲ ಸಂಗಮ ದೇವ. ಕಾಯ ಮೊದಲು ಶರೀರ, ಶರೀರಕ್ಕೆ ಮೂವತ್ತು ಪರ್ಸೆಂಟ್, ಮನಸ್ಸಿಗೆ ಮೂವತ್ತು ಪರ್ಸೆಂಟ್, ಆತ್ಮಕ್ಕೆ ಮೂವತ್ತು percent. Thirty plus thirty, thirty plus thirty is equal to ninety. Ten percent grace marks ಪರಮಾತ್ಮಂದು ಸಿಕ್ಕಿದ್ರೆ ಸಿಗಬಹುದು, ಬಿಟ್ರೆ ಬಿಡಬಹುದು. ತೊಂಬತ್ತು ನೀನೇ ಗಳಿಸ್ಬೇಕು, ನೈಂಟಿ ಪರ್ಸೆಂಟ್ ನೀನು ಗಳಿಸ್ಬೇಕು. ಟೆನ್ ಪರ್ಸೆಂಟ್ ಗ್ರೇಸ್ BASAVANNA ನ ಕೊಟ್ರೆ ಕೊಡಬಹುದು, ಬಿಟ್ರೆ ಬಿಡಬಹುದು. ಹಾಗಾಗಿ ಶರಣರು ಮೊದಲು ದೇಹಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟರು. ಕಾರಣ, ಈ ದೇಹ ಬಹಳ ಅತಿ ಅದ್ಭುತವಾದ ಶರೀರ. ಈ ಶರೀರವನ್ನ ಬಹಳ ಚೆನ್ನಾಗಿ ಕಾಪಾಡಿಕೊಳ್ಳಬೇಕು ನಾವು. ನೀವು ಯಾವ ತೀರ್ಥಕ್ಷೇತ್ರ ಯಾತ್ರೆಗೆ ಹೋಗಿ ದೇವರಿಗೆ ಕಾಯಿ ಒಡೆದು ಈ ದೇಹ ಚೆನ್ನಾಗಿ ಇಡುವಂತೆಂದರೆ ಅವನು ಇಡುವವನಲ್ಲ, ಇಡುವುದು ಇಲ್ಲ. ನಮ್ಮಂತ ಸ್ವಾಮಿಗಳಿಗೆ ಸಾವಿರಾರು ರೂಪಾಯಿ ರೊಕ್ಕ ಕೊಟ್ಟು ಶಾಲ್ ಓದಿಸಿ ಕಿರೀಟ ಹಾಕಿದ್ರು ನಿಮಗ ಆಶೀರ್ವಾದ ಬರೋದಿಲ್ಲ. ಮಜಾ ನೋಡ್ರಿ ಹೆಂಗದ ಇದು, ಬರೋದಿಲ್ಲ ಅದು. ಕಾರಣ, ಈ ಶರೀರ ಸ್ವಾಮಿಗಳ ಆಶೀರ್ವಾದದಿಂದನೂ ಬಂದಿಲ್ಲ, ದೇವರ ಕೃಪೆಯಿಂದನೂ ಬಂದಿಲ್ಲ, ಪ್ರಕೃತಿಯ ಕೃಪೆಯಿಂದ ಬಂದಿರೋದು. ಶರೀರ ಎಲ್ಲಿಂದ ಬಂದದ? ಪ್ರಕೃತಿಯಿಂದ ಬಂದದ. ನೀನು ಈ ಶರೀರವನ್ನು ಪ್ರಕೃತಿಗೆ ಒಪ್ಪಿಸಿದರೆ ಮಾತ್ರ ಪ್ರಕೃತಿ ನಿನ್ನನ್ನು ಗೌರವಿಸುತ್ತದೆ. ಈ ಶರೀರವನ್ನು ಪ್ರಕೃತಿಯಲ್ಲಿ ನೀನು ಸರಿಯಾಗಿ ಉಪಯೋಗಿಸಿದರೆ ಪ್ರಕೃತಿಯೊಳಗಡೆ ನಿನ್ನನ್ನು ಈ ಶರೀರ ಇಡುತ್ತದ, ದೇವರು ಇಡುವುದಿಲ್ಲ. ಯಾವುದೋ ಒಬ್ಬ ಹೆಣ್ಮಗಳು ಪುರಾಣ ಕೇಳಕ್ ಹೋಗಿದ್ಲಂತ, ಅಲ್ಲಿ ಹೋಗಿ ಹೇಳಿ ಪುರಾಣ ಕೇಳಕ್ ಹೋದಾಗ ಪುರಾಣ ಹೇಳೋನಂತ, ಏ ನೀನ್ ಯಾರು, ಹೆಣ್ಣು ಅಂದ್ರೆ ದೇವಿ, ನೀನು ಸಾಕ್ಷಾತ್ ದುರ್ಗೆ ಅಂತ ಬಿಟ್ಟಿದ್ನಂತ. ಗಂಡ ಬರೋದ್ರೊಳಗೆ ಜಗಲಿ ಮೇಲೆ ಇರೋ ದೇವರ ತೆಗೆದು ಕುಂತು ಬಿಟ್ಟಿದ್ದ. ಗಂಡ ಆಫೀಸ್ಗೆ ಹೋಗಿ ಬರೋದ್ರೊಳಗೆ ಈಕೆ ಎಲ್ಲಿ ಕುಂತಿದ್ಲು? ಜಗಲಿ ಮೇಲೆ ಕುಂತಿದ್ಲು ಅಂತ. ಏ ನನ್ನನ್ನು ದೇವಿ ಅಂದಾರ ಅಂತ ಎದುರಿಸ್ಬೋದು ಅಂತ ಕುಂತಿದ್ಲಿಕ್ಕೆ. ಅವನ್ನಂತ, ಯಾರು ನೀನು? ಏ ನಾನು ದೇವಿ ಆದಿಶಕ್ತಿ ಅಂದ್ಲಂತ. ಕೋಲ್ ತಗೋತೀನಿ ನೋಡು ಅಂತ ಹೇಳಿದ್ಲಂತ. ಕೆಳ ಬಾರ್ಕೋಲ್ ತಗೋತೀನಿ ಅಂದ್ಲಂತ. ಹಾಗೆ ಈ ಶರೀರ ದೇವ ಶರೀರ ಆಗುವುದಿಲ್ಲ.
ಈ ಶರೀರ ಪ್ರಕೃತಿಯಿಂದ ಬಂದಿರತಕ್ಕಂಥದ್ದು. ನೂರ ಹತ್ತು ವರ್ಷ ಬದುಕಬೇಕಾದ್ರ ಪ್ರತಿದಿನ ಈ ಶರೀರವನ್ನು ತಾಲೀಮ್ ಮಾಡಬೇಕು. ಇದಕ್ಕೆ ಏನು ಹಾಕಬೇಕು ಅದನ್ನೇ ಹಾಕಬೇಕು, ಏನು ಗಾಳಿ ಕೊಡಬೇಕು ಅದನ್ನೇ ಗಾಳಿ ಕೊಡಬೇಕು. ಇದು ಪ್ರಕೃತಿಯಿಂದ ಬಂದಿರತಕ್ಕಂತಹ ಕಾಯ. ಶರೀರವನ್ನು ದಂಡಿಸಬೇಕು, ಕಣ್ಣನ್ನ ಪ್ರಕೃತಿಯ ಒಳಗಡೆ ಇಡಬೇಕು, ಕಿವಿಯನ್ನು ಸಂಪೂರ್ಣವಾಗಿ ಗಾಳಿಗೆ ಬಿಡಬೇಕು, ಪ್ರತಿದಿನ ಪ್ರಾಣವಾಯುವನ್ನು ತೆಗೆದುಕೊಳ್ಳಬೇಕು, ಹಿತಮಿತವಾದ ಆಹಾರ ತೆಗೆದುಕೊಳ್ಳಬೇಕು, ಹಿತಮಿತವಾದಂಥ ಸಂಸಾರದ ಕ್ರಿಯೆ ಒಳಗಡೆ ಈ ದೇಹವನ್ನು ಬಳಸಬೇಕು.